ತಗೋಬೇಕಾಗಿದೆ. ಇವಾಗ ನಿನ್ನೆ ಎಲ್ಲ ಮೊನ್ನೆ ನೀವು ಟಿ ವಿ ಮಾಧ್ಯಮದಲ್ಲಿ ನೋಡಿದರು, bjp ಅವರು ಹೇಳ್ತಾ ಇದ್ರು ಎಮ್ ಎಲ್ ಎಗಳನ್ನು ಕಡೆಗಣಿಸ್ತಾ ಇದ್ದಾರೆ, ಅವ್ರು ಕೊಡುವ ಲೆಟ್ರ್ಗಳಿಗೆ ಪ್ರೋತ್ಸಾಹ ಇಲ್ಲ ಅಂತ. ನಿನ್ನೆ ಮೊನ್ನೆ ಎಲ್ಲ ನೀವೆಲ್ಲ ಟಿ ವಿಗಳಲ್ಲಿ ನೋಡಿರ್ಬೋದು. bjp ಅವ್ರು ಬಾಯ್ಕಾಟೇ ಮಾಡಿದರು. ಎಮ್ ಎಲ್ ಎ ಬಂದು ಇಲ್ಲಿ ಜೆ ಡಿ ಎಸ್ನವ್ರು ಇರೋದು, J D S M L A ಮಾಡಬೇಕು. ನಮಗೆ ಇಲ್ಲಿ ಡಿಪ್ಯೂಟೆಡ್ ಕ್ಯಾಂಡಿಡೇಟು congress ನವ್ರು ಸೋತೋಗಿದ್ದಾರೆ. ಇಲ್ಲಿ congress ನವ್ರು ಸೋತಿದ್ದಾರೆ, ಒಂದು ಬ್ಲ್ಯಾಕ್ನವ್ರದ್ದು ಇಲ್ಲ ಇಲ್ಲಿ. ಆ ಬ್ಲ್ಯಾಕ್ ಇನ್ನು ಇರ್ತಕ್ಕಂಥವ್ರು ಪಾಪ ಅವ್ರ ಕೈಯಲ್ಲಿ ಒಬ್ಬರ ಕೈಯಲ್ಲಿ ಅಮಾನುಲ್ಲಾ ಕೈನ ಕೈಯಲ್ಲಿ ಆಗಲ್ಲ. ಇಲ್ಲಿ congress ಲ್ಲಿ ಒಮ್ಮತವಾಗಿ ಎಲ್ಲಿ ಎಲ್ಲಿ ಮಾಡೋದು ಇವರೆಲ್ಲ ಸೇರಿಲ್ಲ.
ನೀವು ಮಾಡ್ಬೋದಲ್ಲ ಆದಿನಾರಾಯಣ ಅವ್ರನ್ನ ಇಟ್ಕೊಂಡು ಸೋತಿರೋ ಅಭ್ಯರ್ಥಿ.
ಆದಿನಾರಾಯಣ ಅವರು ಒಬ್ಬ ಒಬ್ರಿಗೆ ಒಬ್ಬೊಬ್ಬರು ದಿನಕ್ಕೊಂದೊಬ್ಬ ಜೊತೆಗೆ ಸೇರ್ಕೊಂಡ್ರೆ ಯಾವ ಲೀಡರ್ ಜೊತೆಗೆ ಹೋಗುತ್ತೆ ಪಾಪ ಅವರು. ಒಂದೊಂದು ದಿವ್ಸಕ್ಕೆ ಒಬ್ಬೊಬ್ಬರ ಜೊತೆಗೆ ಹೋಗ್ತಾ ಇರ್ತಾರೆ. ಇಷ್ಟು ದಿವಸ ನೀಲ್ಕಂಠೇಗೌಡರು ಇದ್ರು, ಇವಾಗ ಇನ್ನೊಂದು ಟ್ರೂಪು ಇನ್ನೊಂದು ಟ್ರೂಪು ಬರಲಿ, ದೇವ್ರು ಅವ್ರಿಗೂ ಒಳ್ಳೇದು ಮಾಡಲಿ, ಆಶೀರ್ವಾದ ಮಾಡಲಿ.
ಅಲ್ಲ ಸರ್, ನೀವು congress ಅಲ್ಲಿ ಸೀನಿಯರ್, ನೀವೇ ಹಿಂಗೆ ಗುಂಪುಗಾರಿಕೆ ಇದೆ ಅಂತ ಓಪನ್ ಆಗಿ ಹೇಳಿದ್ರೆ
ಬಿ ಫಾರ್ಮ್ ಯಾರು ಕೊಡ್ತಾರೆ ಅವ್ರು ಮಾಡ್ತೀವಿ.
ಗುಂಪು congress ಲ್ಲಿ ಎಲ್ಲ ಕಡೆನೂ ಇದೆ. ಇವಾಗ ರಾಜ್ಯ ಮಟ್ಟದಲ್ಲಿ ಗುಂಪುಗಾರಿಕೆ ಇಲ್ವಾ? ಡಿ ಕೆ ಶಿವಕುಮಾರ್ ವರ್ಸಸ್ ಸಿದ್ದರಾಮಯ್ಯ ಗುಂಪು, ಅದ್ರ ಮೂರರಷ್ಟಿದೆ ಇಲ್ಲಿ. ಅದರಲ್ಲಿ ತಪ್ಪೇನಿದೆ ಹೇಳೋದ್ರಲ್ಲೇ ಇದೆ
ಬ್ಲಾಕ್ congress ಅಧ್ಯಕ್ಷ ಸ್ಥಾನಕ್ಕೆ ನೀವೇ ಒಂದು ಆಕಾಂಕ್ಷಿನ
ಇಲ್ಲ ಸರ್. ಇಲ್ಲಿ ಕಾಕ್ ಬ್ಲ್ಯಾಕ್ congress ಅಧ್ಯಕ್ಷರಾಗಬೇಕು ಅಂದರೆ ಇಲ್ಲಿ ನೆಲೆಸಿ ತಾಲೂಕಿನ ಕಷ್ಟ ಸುಖ ಉಪಯೋಗಿಸ್ತಕ್ಕಂಥವ್ರು ಇಪ್ಪತ್ನಾಲ್ಕು ಗಂಟೆ ಇಲ್ಲಿರಬೇಕು. ನಾನು ಬೆಂಗಳೂರಲ್ಲಿ ಒಂದು ಉದ್ಯಮಿಯಾಗಿ ಒಂದು ಫ್ಯಾಕ್ಟ್ರಿ ನಡೆಸು, ಇಲ್ಲಿ ನಾನು ಆಕಾಂಕ್ಷಿ ಅಲ್ಲ. ಯಾರಾದರೂ ಒಳ್ಳೆಯವ್ರು ಮಾಡಿದ್ರೆ ಅವ್ರು ನನಗೆ ಪ್ರೋತ್ಸಾಹ ಅವ್ರಿಗಿರ್ತದೆ.
ಯಾರನ್ನಾದ್ರೂ ರೆಕಮೆಂಡ್ ಮಾಡ್ತೀರಾ ಸರ್ ಇಂಥವ್ರು ಆಗ್ಬೇಕು
ಅಲ್ಲ, ಮೂಲತಃ ನೀವು
ಸರ್? ಇಲ್ಲಿ ರೆಕಮೆಂಡ್ ನಾವು ಹೆಂಗೆ ಮಾಡೋದು? ಸೀನಿಯರ್ಸ್ ಹತ್ತಾರು ಜನ ಇದ್ದಾರೆ, ಯಾರನ್ನು ಮಾಡೋದು?
ಅಲ್ಲ
ಅಲ್ಲ ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯದಲ್ಲಿ ಪಕ್ಷ ತೊರೆದು ಬಂದಿರತಕ್ಕಂಥವರೆಲ್ಲ ಆಪ್ಸ್ ಆಸ್ಪಿರೆಂಟ್ಸ್ ಆಗಿಬಿಟ್ಟವ್ರೆ, ಬ್ಲ್ಯಾಕ್ congress ಅಧ್ಯಕ್ಷರಾಗ್ಬಿಡ್ತಾರೆ ಮೂಲಂತ.
ಸರ್, ನೀವು ಮೂಲ congress ಗಿರಲ್ಲ, ನಿಮ್ಗೊಂದು ಅವಕಾಶ ಕೇಳ್ಬೋದಲ್ಲ?
ಇಲ್ಲ, ನಾನು ಕೇಳಕ್ಕೆ ನಾನು ಹೇಳಿದ್ನಲ್ಲ, ನಾನು ಬೆಂಗಳೂರಲ್ಲಿದ್ದೀನಿ, ನಂದೊಂದು ಉದ್ದಿಮೆ ಇದೆ, ನಾನು ಅದನ್ನು ನೋಡ್ಕೋಬೇಕು. ನಾನು ಇಲ್ಲಿ ಮುಳಬಾಗ್ಲಲ್ಲಿ ಪ್ರತಿ ದಿವಸ ಜನರಿಗೆ ಸಿಕ್ಕಂಗಿದ್ರೆ ಬ್ಲ್ಯಾಕ್ congress ಅಂದರೆ ಇವ್ರೇನೋ ಒಂದು ಹುಡುಗಾಟ ಅಂದ್ಕೊಂಡ್ಬಿಟ್ಟಿದ್ದಾರೆ.
ಮುಲ್ಬಾಗ್ಲಲ್ಲಿ ಮನೆ ಮಾಡಿ.
ಇದು ಮೇನ್ ರೋಡ್, ತಿರುಪತಿಗೆ ಹೋಗೋರೆಲ್ಲ ಈ ರೋಡಲ್ಲಿ ನಿಲ್ಲಿಸಿ ಒಂದು ಐ ಬಿಗೆ ಬರ್ತಾರೆ. ನಮ್ಮ ಕಾರ್ಯಕರ್ತರು ಯಾರಾದರೂ ತೀರೋದ್ರೆ ಅವ್ರ ಮನೆಗಳಿಗೆ ಹೋಗ್ಬೇಕು, ಮದುವೆಗೆ ಹೋಗ್ಬೇಕು, ಕಷ್ಟ ಸುಖ ಅಂದರೆ ಮಾತಾಡಬೇಕು, ಅದನ್ನು ನಿಭಾಯಿ ಪೊಲೀಸ್ ಸ್ಟೇಷನ್ ಹೋಗ್ಬೇಕು, ಅದೆಲ್ಲ ನಿಭಾಯಿಸ್ತಕ್ಕಂಥವ್ರು ಯಾರಾದರೂ ತೊಗೊಂಡ್ರೆ ನನ್ನ ಬೆಂಬಲ ಅವ್ರಿಗಿರ್ತದೆ. ಬಟ್ ನಾನಂತೂ ಆಸ್ಪಿರೆಂಟ್ ಅಲ್ಲ
ಅಂತ ವ್ಯಕ್ತಿ ಯಾರಿದ್ದಾರೆ ಸರ್ ನಿಮ್ಮ ಮನಸ್ಸಲ್ಲಿ? ಇಂಥ ವ್ಯಕ್ತಿ ಸೂಕ್ತ ವ್ಯಕ್ತಿ.
ಸರ್. ಇಲ್ಲಿ ಇವಾಗ ನೀಲ್ಕಂಠೇಗೌಡರು ಅಧ್ಯಕ್ಷರಾಗಿದ್ದರು, ಅವ್ರು twenty four seven bar four ಅಂತ ಕೆಲಸ ಮಾಡ್ತಾಯಿದ್ರು. ಆ ಥರ ಕೆಲಸ ಮಾಡುವ ನಾಯಕತ್ವ ಇಲ್ಲಿ ಯಾರು ನಮ್ಗೆ ಕಾಣಿಸ್ತಾ ಇಲ್ಲ. ಮುಳಬಾಗಲ್ ತ ಇದ್ದಾರೆ, ಇಪ್ಪತ್ತು ಜನ ಕೇಳ್ತಾವ್ರೆ.
ಯಾರು ಇಲ್ವಾ ಹಂಗಾದ್ರೆ?
ಇವಾಗ ಆಲಂಗೂರು ಶಿವಣ್ಣು ಕೇಳ್ತಾರೆ, ಅವರು ಜೆ ಡಿ ಎಸ್ ಇಂದ ಇಲ್ಲಿ ಬಂದಿದ್ದು, ಅವರ congress ಗೆ ಬಂದು ಇನ್ನು ಕೆಲವೇ ದಿವಸವಿದೆ. ಇಲ್ಲಿ congress ನ ರಾಜಕೀಯ ಪರಿಸ್ಥಿತಿ ಇಲ್ಲಿ ಹೆಂಗಿದೆ ಏನು ಅನ್ನೋ ಅವ್ರು ತಿಳ್ಕೊಳ್ಳೋಕ್ಕೆ ಇನ್ನೊಂದು ಆರು ತಿಂಗಳಾಗ್ತದೆ.
ಆ ಇಪ್ಪತ್ತು ಜನದಲ್ಲಿ ಯಾರು ಸೂಟೇಬಲ್
ಅದಂತಾವು ನೀವು ಮುಳಬಾಗಿಲು ತಾಲೂಕಿನವರಲ್ಲ, ನಿಮ್ಗೆ ಗೊತ್ತಿಲ್ವಾ Congress ಲ್ಲಿ ಯಾರ್ಯಾರು ಸೀನಿಯರ್ಸ್ ಇದ್ದಾರೆ ಅಂತ? ನೀವೇನು ಆಫ್ರಿಕಾಯಿಂದ ಬಂದಿದ್ದೀರಾ? ನೀವು ಈ ಕಡೆ ಅವರೆಲ್ಲ ಎಲ್ರೂ ನೀವೇ ವಿಶ್ಲೇಷಣೆ ಮಾಡ್ರಿ ಯಾರಿಗಾಗ್ಬೋದು ಅಂತ. ಒಂದು ತಾಲೂ ನನಗೆ ಬೇಡಪ್ಪ, ನಾನಿಲ್ಲಿ ಇರೋಕ್ಕಾಗಲ್ಲ, ನಾನಿಲ್ಲಿ ಜೀವನ ನಡ್ಸೋಕ್ಕಾಗಲ್ಲ, ನಾ ಎರಡೇ ಕಮ್ಯುನಿಟಿ ಆಗಿದ್ದೆ.
ನಾವ್ ಹೇಳ್ತೀವಿ, ನೀವೇ ಹಾಕ್ಬಿಡ್ರಿ ಅಂತ.
ಬೇರೆ ಇದು ರಿಸರ್ವೇಷನ್ ಯಾರಾದರೂ ಎಸ್ ಸಿ ಮಾಡಿದ್ದಾರೆ ಇವತ್ತಿನವರೆಗೂ ಬ್ಲ್ಯಾಕ್ congress ಅಧ್ಯಕ್ಷರು ಐವತ್ತೈವತ್ತು ಸಾವಿರ ಜನ ಇದ್ದಾರೆ, ಮಾಡಲಿ ಅವ್ರನ್ನ ಒಬ್ಬರನ್ನ.
ಅಲ್ಲ, ಅದಕ್ಕೆ ಎಸ್ ಸಿ ಬ್ಲ್ಯಾಕ್ ಇದೆಯಲ್ಲ, ಬ್ಲ್ಯಾಕ್ ಇದೆಯಲ್ಲ, ಎಸ್ ಸಿ ಬ್ಲ್ಯಾಕ್ ಅಂತ ಇದೆಯಲ್ಲ
ಹಾಂ, ಯಾವುದಕ್ಕೆ ಸರ್? ಎಸ್ ಸಿ ಬ್ಲ್ಯಾಕ್ ಅನ್ನೋದು ಅದು ಬೇರೆ. ಈ block S C O B C block, S C block, women's block ಅಂತ ರಾಜ್ಯದಲ್ಲಿ ಮಾಡಿದ್ದಾರೆ, ಅದು ಬೇರೆ. ಸಬ್ ಕಮಿಟೀಸ್ ಅವೆಲ್ಲ. ಎಸ್ ನಿಮ್ಗೇನೋ ಒಂದು ಕಮ್ಯುನಿಟಿ ಅಂತ ಕೊಟ್ಬಿಡೋದು. K P C C member ಬರೋದು ಒಂದು ತಾಲೂಕು ಇಬ್ಬರೇ. ಆದರೆ ನಮ್ಮ ತಾಲೂಕಿಂದ ಮೂರ್ನಾಲ್ಕು ಇವಾಗ ಕಾರ್ಗಿಲ್ ವೆಂಕಟೇಶ್ ಅವ್ರ ಕಾರ್ಗೂ ನಾನು ಬೋರ್ಡ್ ನೋಡಿದ್ದೀನಿ K P C C member ಅಂತ, ಕಾರ್ಮಿಕ ಘಟಕದಿಂದ ಹೋಗಿರ್ತಕ್ಕಂಥವ್ರು ಅಂತ ಯಾರ. ಆದರೆ ಕ ಕೆ ಪಿ ಸಿ ಸಿಗೆ ಹೋಗೋದು ಇಬ್ಬರೇ, ಒಂದು ರಾಮಲಿಂಗಾರೆಡ್ಡಿ ಹೋಗಿದ್ದಾರೆ, ಒಂದು ಉತ್ನೂರ್ ಶ್ರೀರಪ್ಪನ ಹೋಗಿದ್ದಾರೆ. ಇವರಿಬ್ಬರಿಗೆ ಅಧಿಕಾರ. ಬ್ಲ್ಯಾಕ್ ಅಂದ್ರೇನು ಎರಡೇ. ನೀವು ಕೇಳ್ತಾ ಇರೋದು ಒ ಬಿ ಸಿಯಲ್ಲಿ ಬ್ಲ್ಯಾಕ್ congress ಅಧ್ಯಕ್ಷರು, ಎಸ್ ಸಿ ಎಲ್ ಬ್ಲ್ಯಾಕ್ congress ಅಧ್ಯಕ್ಷರು, ಅವೆಲ್ಲ ಬರಲ್ಲ.
ಮೈನಾರಿಟಿ.
ಜನರಲಲ್ಲಿ ಬರ್ತಕ್ಕಂಥದ್ದು ಟೌನ್ ಬ್ಲ್ಯಾಕು, ಆಮ್ನಿ ಬ್ಲ್ಯಾಕು. ನಾನು ಹೇಳೋದೇನೋ, ಬೇರೆ ಕಮ್ಯುನಿಟಿಯವರು ಇದಾರಲ್ಲ, ಐವತ್ತು ಸಾವಿರ ಜನ ಎಸ್ ಸಿ ಅವರು ಇದ್ದಾರೆ, ಬಲ್ಜಿಗರು ಟೌನಲ್ಲಿ ಒಂದು ಹತ್ತು ಸಾವಿರ ಜನ ಇದ್ದಾರೆ, ಅವ್ರು ಯಾರಾದರೂ ಮಾಡಲಿ, ಒಳ್ಳೆ ಸೂಟಬಲ್ ಅಭ್ಯರ್ಥಿಯನ್ನು ನೋಡಿ ಅಂತ ನನ್ನ ಅಭಿಪ್ರಾಯ. ನಾನೇ ನಿಂತವ್ರನ್ನೇ ಮಾಡಬೇಕು ಅಂತ ಹೇಳಲಿಲ್ಲ, ಬೇರೆ ಕಮ್ಯುನಿಟಿಯವ್ರಿಗೆ ಒಂದು ಆಸ್ಪದ ಕೊಡಲಿ ಅನ್ನೋದು ನನ್ನ ಅಭಿಪ್ರಾಯ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.